ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 50 ಯಕಾರಾಗಮ ಸಂಧಿ ಉದಾಹರಣೆಗಳನ್ನು ನೋಡೋಣ. ಯಕಾರಾಗಮ ಸಂಧಿ: ಪ್ರತಿ ಪ್ಲಸ್ ಒಂದು ಪ್ರತಿಯೊಂದು, ಅಹಿಂಸೆ ಪ್ಲಸ್ ಅನ್ನು ಅಹಿಂಸೆಯನ್ನು, ಭಾವನೆ ಪ್ಲಸ್ ಇಂದ ಭಾವನೆಯಿಂದ, ಯೋಚನೆ ಪ್ಲಸ್ ಇಂದ ಯೋಚನೆಯಿಂದ, ಕಟ್ಟೆ ಪ್ಲಸ್ ಅನ್ನು ಕಟ್ಟೆಯನ್ನು, ನಡೆ ಪ್ಲಸ್ ಇತು ನಡೆಯಿತು, ಬಾವಿ ಪ್ಲಸ್ ಅಲ್ಲಿ ಬಾವಿಯಲ್ಲಿ, ಬೇರೆ ಪ್ಲಸ್ ಆಗಿ ಬೇರೆಯಾಗಿ, ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ, ಕೃಷಿ ಪ್ಲಸ್ ಅನ್ನು ಕೃಷಿಯನ್ನು, ಶುದ್ಧಿ ಪ್ಲಸ್ ಅಲ್ಲಿ ಶುದ್ಧಿಯಲ್ಲಿ, ಚರಿತ್ರೆ ಪ್ಲಸ್ ಅನ್ನು ಚರಿತ್ರೆಯನ್ನು, ಕಡಿಮೆ ಪ್ಲಸ್ ಎಂದು ಕಡಿಮೆಯೆಂದು, ಬರವಣಿಗೆ ಪ್ಲಸ್ ಅನ್ನು ಬರವಣಿಗೆಯನ್ನು, ಆವೃತ್ತಿ ಪ್ಲಸ್ ಅಲ್ಲಿ ಆವೃತ್ತಿಯಲ್ಲಿ, ಹಳ್ಳಿ ಪ್ಲಸ್ ಅಲ್ಲಿ ಹಳ್ಳಿಯಲ್ಲಿ, ತಲೆ ಪ್ಲಸ್ ಎತ್ತಿ ತಲೆ ಎತ್ತಿ, ಪೂರ್ತಿ ಪ್ಲಸ್ ಆಗು ಪೂರ್ತಿಯಾಗು, ಭಾವನೆ ಪ್ಲಸ್ ಉಂಟಾಯಿತು ಭಾವನೆಯುಂಟಾಯಿತು, ವೃದ್ಧಿ ಪ್ಲಸ್ ಆಗಿ ವೃದ್ಧಿಯಾಗಿ, ಕೈ ಪ್ಲಸ್ ಅನ್ನು ಕೈಯನ್ನು, ಮಳೆ ಪ್ಲಸ್ ಇಂದ ಮಳೆಯಿಂದ, ಪ್ರಾರ್ಥನೆ ಪ್ಲಸ್ ಅನ್ನು ಪ್ರಾರ್ಥನೆಯನ್ನು, ತಾಯಿ ಪ್ಲಸ್ ಅವರಾದ ತಾಯಿಯವರಾದ, ಮಹಾರಾಣಿ ಪ್ಲಸ್ ಅವರು ಮಹಾರಾಣಿಯವರು, ಮಾದರಿ ಪ್ಲಸ್ ಆದ ಮಾದರಿಯಾದ, ಆಯ್ಕೆ ಪ್ಲಸ್ ಆದವರು ಆಯ್ಕೆಯಾದವರು, ಸೇರ್ಪಡೆ ಪ್ಲಸ್ ಆಗುವಂತೆ ಸೇರ್ಪಡೆಯಾಗುವಂತೆ, ಕಾಲುವೆ ಪ್ಲಸ್ ಅನ್ನು ಕಾಲುವೆಯನ್ನು, ತಂದೆ ಪ್ಲಸ್ ಅವರಾದ ತಂದೆಯವರಾದ, ಕೊಡುಗೆ ಪ್ಲಸ್ ಅನ್ನು ಕೊಡುಗೆಯನ್ನು.
ಉತ್ಪತ್ತಿ ಪ್ಲಸ್ ಆಗುತ್ತದೆ ಉತ್ಪತ್ತಿಯಾಗುತ್ತದೆ. ಕಾರ್ಖಾನೆ ಪ್ಲಸ್ ಅನ್ನು ಕಾರ್ಖಾನೆಯನ್ನು. ಗುಡಿ ಪ್ಲಸ್ ಅಲ್ಲಿ ಗುಡಿಯಲ್ಲಿ. ಅವಸ್ಥೆ ಪ್ಲಸ್ ಅಲ್ಲಿರುವ ಅವಸ್ಥೆಯಲ್ಲಿರುವ. ಶಕ್ತಿ ಪ್ಲಸ್ ಇಂದ ಶಕ್ತಿಯಿಂದ. ಮಂತ್ರಿ ಪ್ಲಸ್ ಆಗಿದ್ದು ಮಂತ್ರಿಯಾಗಿದ್ದು. ಹಳ್ಳಿ ಪ್ಲಸ್ ಅವರು ಹಳ್ಳಿಯವರು. ಸಂತತಿ ಪ್ಲಸ್ ಅವರಿಂದ ಸಂತತಿಯವರಿಂದ. ಬೇಟೆ ಪ್ಲಸ್ ಆಡುವ ಬೇಟೆಯಾಡುವ. ಸಮರ್ಥನೆ ಪ್ಲಸ್ ಒಂದಿಗೆ ಸಮರ್ಥನೆಯೊಂದಿಗೆ. ಗಾಳಿ ಪ್ಲಸ್ ಅನ್ನು ಗಾಳಿಯನ್ನು. ಮನೆ ಪ್ಲಸ್ ಒಳಗೆ ಮನೆಯೊಳಗೆ. ಬೇ ಪ್ಲಸ್ ಇಸು ಬೇಯಿಸು. ಕೆರೆ ಪ್ಲಸ್ ಇಂದ ಕೆರೆಯಿಂದ. ಹುಲಿ ಪ್ಲಸ್ ಊರು ಹುಲಿಯೂರು. ಸುಂದರಿ ಪ್ಲಸ್ ಅನ್ನು ಸುಂದರಿಯನ್ನು. ಜೋ ಪ್ಲಸ್ ಎಂದು ಜೋ ಎಂದು. ಸಂಖ್ಯೆ ಪ್ಲಸ್ ಅಲ್ಲಿ ಸಂಖ್ಯೆಯಲ್ಲಿ. ಮುನಿ ಪ್ಲಸ್ ಅಪ್ಪ ಮುನಿಯಪ್ಪ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.